ಸಭೆಗೆ ಆಸೀನರಾದಂಥ ವೇದಿಕೆ ಇರುವಂಥ ಎಲ್ಲ ಗಣ್ಯ ಮಹಾನ್ಯರಿಗೂ, ನಟ ನಟಿಯರಿಗೂ, ಈ ಚಿತ್ರದ ಕತೆ, ನಿರೂಪಣೆ ಮತ್ತೆ ಇದಕ್ಕೆ ಸಂಗೀತ ನಿರ್ದೇಶನ ಮಾಡಿದಂಥ ಎಲ್ಲರಿಗೂ ಸಹ ಶುಭ ಸಂಜೆಯಲ್ಲಿ ನಿಮ್ಮ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಒಳ್ಳೆಯದಾಗಲಿ. ಬಂಧುಗಳೇ, ಕನ್ನಡದ ಚಿತ್ರರಂಗ ಯಾವತ್ತು ಮೇಲುಗೈ ಸಾಧಿಸಿ ಕರ್ನಾಟಕದಲ್ಲಿ ಒಂದು ಹೆಮ್ಮೆಯ ಚಿತ್ರಗಳನ್ನು ಕೊಟ್ಟಿದೆ. ಸಾಕಷ್ಟು ನಟ ನಟಿಯರು ಕನ್ನಡದ ಹಿರಿಮೆಯನ್ನ ಜಗತ್ತಿಗೆ ಸಾರಿದ್ದಾರೆ. ಇವತ್ತಿನ ಚಿತ್ರಕಥೆಯನ್ನು ನಾವು ನೋಡಿದೆ, ಟ್ರೈಲರ್ ನೋಡ್ತಾ ಇದ್ದೀವಿ. ಸೂರ್ಯಣ್ಣ ಅನ್ನುವಂಥ ಚಿತ್ರ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಮ್ಯೂಸಿಕ್ ಇರ್ಬೋದು, ಫೈಟ್ ಇರ್ಬೋದು, ಅದಕ್ಕೆ ಹಿನ್ನೆಲೆ ಇರ್ಬೋದು, ಆ ಒಂದು ಅಷ್ಟು ಹಿಂದೆಗಡೆ ಚಿತ್ರೀಕರಣ ಇರ್ಬೋದು, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ನಾವು ಹೇಳೋದಿಷ್ಟೇ, ಎಲ್ಲರೂ ಮಾತಾಡಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ದಕ್ಷ ಅಧಿಕಾರಿ ಅಂತ ಕೆ.ಎಸ್. ಉಮೇಶ್ ರವರು ಎಲ್ಲ ಆ ಬೆಂಗಳೂರಿನ ಆಗು ಹೋಗುಗಳನ್ನ ಎಲ್ಲವನ್ನ ನೋಡಿದ್ದಾರೆ. ಅದರಲ್ಲಿ ಒಳ್ಳೆಯವರು ಕೆಟ್ಟವರು ಆಗಿದ್ದಾರೆ, ಕೆಟ್ಟವರು ಒಳ್ಳೆಯವರು ಆಗಿದ್ದಾರೆ. ಆ ಒಳ್ಳೆಯದು ಕೆಟ್ಟದು ಮಾಡ್ದಿರ ಬೆಳಕಲ್ಲಿ ಹುಟ್ಟಿ ಸಂಜೆ ಹೊರಟೋಗಿದ್ದಾರೆ. ಇದು ಜೀವನದಲ್ಲಿ ನಡೆದಂತ ದೊಡ್ಡ ಘಟನೆಗಳು, ನಾವು ಕಂಡಂತ ಸತ್ಯಗಳು. ಈ ಅಂಡರ್ ವರ್ಲ್ಡ್ ಅಂದ ತಕ್ಷಣ ಜನಕ್ಕೆ ಎರಡು ಕಿವಿ, ತಲೆ ಜುಟ್ಟೆಲ್ಲ ನಿಂತ್ಕೊಂಡ್ಬಿಡ್ತದೆ. ಒಂದನ್ನ ಹೇಳ್ತೀನಿ, ನಾವೆಲ್ಲ ನೋವನ್ನು ಅನುಭವಿಸಿ ಬಂದಂಥವ್ರು. ನಾವು ಮಾಡುವಂತ ಒಂದು ಸೇವೆ ಇದೆಯಲ್ಲ, ನಮ್ಮಲ್ಲಿರೋ ಭಾವನೆ ಇದೆಯಲ್ಲ, ಅದು ಯಾರು ತಿನ್ಕೊಂಡು ಉಣ್ಕೊಂಡು ಓಡಾಡ್ತಾರಲ್ಲ ಅವ್ರಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದು ಸಾರಿ ಈ ಒಂದು ಅಂಡರ್ ವರ್ಲ್ಡ್ ನಾನು ಎಂಟ್ರಿ ಆದ್ರೆ ರಿಟರ್ನ್ ಮಾಡೋದಕ್ಕೆ ಬರೋದೇ ಇಲ್ಲ, ವಾಪಸ್ ಬರೋದಕ್ಕೆ ಬಿಡೋದೇ ಇಲ್ಲ. ಅವನ ಜೊತೆಲಿದ್ದ ಅಂತ ಇವನು, ಇವನ್ ಜೊತೆಲಿದ್ದ ಅಂತ ಪೊಲೀಸರು ಕರ್ಕೊಂಡೋಗಿ ಕರ್ಕೊಂಡೋಗಿ ಬೆಂಗಳೂರು ಡಾನ್ ಮಾಡಿ ಬಿಟ್ಬಿಡ್ತಾರೆ. ಅದಾದ ತಕ್ಷಣ ಮನೆಯಿಂದ ಮಕ್ಕಳನ್ನ ಹೊರಗಡೆ ಹಾಕ್ತಾರೆ. ಹೊರಗಡೆ ಬಂದ ತಕ್ಷಣ ಅಲ್ಲಿ ಯಾರ ಜೊತೆಲಾದ್ರು ಸೇರ್ಲೇಬೇಕಾದ್ರೆ ಊಟ ಮಾಡ್ಬೇಕು, ನಿದ್ದೆ ಮಾಡ್ಬೇಕು, ಮಲಗಕ್ ಜಾಗ ಬೇಕು, ಒಬ್ಬರ ಆಶ್ರಯ ಬೇಕು. ಆ ಆಶ್ರಯ ತಗೊಂಡಾಗ ಅವನಿಗೆ ನೋವು ಬಂದಾಗ, ನನಗೆ ನೋವಾಗಿದೆ ಅಂದಾಗ ಅವನು ಉಳಿಸ್ಕೊಂಡಿಲ್ಲ, ನಾವು ಮನುಷ್ಯತ್ವ ಸಾಯಿಸ್ಬೇಕಾಗ್ತದೆ. ಹಿಂಗೆ ಮನಸ್ಥಿತಿಯ ಬದಲಾವಣೆಯಲ್ಲಿ ಈ ಒಂದು ವ್ಯವಸ್ಥೆ ಆಗ್ತದೆ ಹೊರತು ಯಾರು ಇದನ್ನ ಹಾರಿಸಿ ಬಂದಿಲ್ಲ. ಇವತ್ತು ಈ ಅಂಡರ್ ವರ್ಲ್ಡಿನ ವಿಷಯಗಳನ್ನ ಎಲ್ಲರೂ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಈ ರಾಜ್ಯದಲ್ಲಿ ಆಗ್ತಾ ಇರೋ ಅನ್ಯಾಯಗಳಿದಲ್ಲ, ನಮ್ಮ ಬೆಂಗಳೂರಿನ ಎಲ್ಲ ರೌಡಿಗಳು ಸೇರಿದ್ರು ಒಬ್ಬ ಶಾಸಕರಿಗೆ ಸಮಾನವಾದಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅವರು ಸಮಾಜಕ್ಕೆ ಅಧಿಕಾರಿಗಳ ಜೊತೆಗೂಡಿ ಮಾಡ್ತಾರೆ. ನಾವು ಮನೆ ಕಳ್ಕೊಂಡು, ಸ್ನೇಹಿತರನ್ನ ಕಳ್ಕೊಂಡು, ತಮ್ಮ ಜೀವನ ಪಣವಿಟ್ಟು, ಅದರಲ್ಲಿ ನಮ್ಮ ಬದುಕನ್ನ ಕಂಡು ನಮ್ಮ ಕೈಲಿ ಏನು ಮಾಡೋದಕ್ಕೆ ಸಾಧ್ಯ ಅನ್ನುವಂತ ಬಂದಾಗ ಅವ್ರನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನನೇ ಈ ಅಂಡರ್ ವರ್ಲ್ಡ್.